ಎಲ್ರಿಗೂ ನಮಸ್ತೆ. ನಾನು ಈಗ ತಾನೇ ವಿಪಶ್ಯನ ಮೆಡಿಟೇಷನ್ ಕ್ಯಾಂಪ್ನ ಮುಗಿಸ್ಕೊಂಡು ಅದೇ ರೂಮಲ್ಲಿದ್ದೀನಿ. ಕಮೆಂಟ್ಸಲ್ಲಿ ಕೇಳಿದ್ರೆ ಕೆಲವೊಬ್ಬರು ವಿಪಶ್ಯನ ಬಗ್ಗೆ ತಿಳಿಸ್ಕೊಡಿ ಅಂತ. ವಿಪಶ್ಯನ ಬಂದು ಭಗವಂತ ಬುದ್ಧ ಅವರು ಕೊಟ್ಟಿರುವಂಥ ಟೆಕ್ನಿಕ್. ನಮ್ಮ ನಿಮ್ಮ ಥರ ಮನುಷ್ಯನಾಗಿ ಹುಟ್ಟಿ ಭಗವಂತ ಆಗೋದಕ್ಕೆ ಯೂಸ್ ಮಾಡಿದ್ದು ಮೆಡಿಟೇಷನ್ ಟೆಕ್ನಿಕ್ ಬಂದು ವಿಪಶ್ಯನ. ಎಲ್ಲರೂ ಕಾಂಟ್ರವರ್ಸಿ ಇದೆ, ಇದು ಶಿವ ಕೊಟ್ಟಿರೋ ಟೆಕ್ನಿಕ್ಕೆ ವಿಪಶ್ಯನನ ಬುದ್ಧ ಮಾಡಿದ್ದು ಅಂತ. ಇದು ಕನ್ಫ್ಯೂಷನ್ ಯಾಕೆ ಅಂದರೆ, ಶಿವ ಭಗವಂತ ಬಂದು 112 ಟೆಕ್ನಿಕ್ ಕೊಟ್ಟರು. ಅಂದರೆ ಈ ಪ್ರಪಂಚದಿಂದ ನಾವು ಎನ್ಲೈಟನ್ಮೆಂಟ್, ಜ್ಞಾನೋದಯ ಆಗೋಕ್ಕೆ ಯೂಸ್ ಮಾಡುವಂಥ ದಾರಿಗಳು 112 ಅಂತ. ಆ 112ರಲ್ಲಿ ಒಂದು ಟೆಕ್ನಿಕ್ನ ಬುದ್ಧ ಯೂಸ್ ಮಾಡಿದ್ರು ಅಂತ. ಅದು ಬಂದು ಉಸಿರನ್ನ ಗಮನಿಸೋದು. ಯಾಕೆ ಉಸಿರನ್ನ ಗಮನಿಸೋದು ಅಷ್ಟೇ ಅಲ್ಲದೆ ಬುದ್ಧ ಇನ್ನೊಂದು ಸ್ಟೆಪ್ಪು ಎಕ್ಸ್ಟ್ರಾ ಹೋಗಿ ವಿಪಶ್ಯನ ಅನ್ನೋ ಟೆಕ್ನಿಕ್ನ ಕಂಡಿಡ್ದು ಆ ವಿಪಶ್ಯನ ಮಾಡಿ ಜ್ಞಾನೋದಯ ಆಗಿದ್ದು. ಮೊದಲ 3 ದಿನ ಈ 10 ದಿನ ಕ್ಯಾಂಪಲ್ಲಿ ಕೇವಲ ಉಸಿರು ಒಳಗಡೆ ಹೋಗುತ್ತೆ, ಉಸಿರು ಹೊರಗಡೆ ಬರುತ್ತೆ, ಅದನ್ನು ಗಮನಿಸೋದು ಆನಾಪಾನ ಸತಿ ಅಂತೀವಿ. ಅದರ ಮೇಲಿನ ಅರಿವು ಅಂತ. ಉಸಿರು ಅದಾಗದೇ ಹೋಗುತ್ತೆ, ಅದಾಗದೇ ಬರುತ್ತೆ, ಅದ್ರ ಮೇಲೆ ನಿಮ್ಮ ಅವೇರ್ನೆಸ್ ಇಟ್ಕೊಳ್ಳೋದೇ ಟೆಕ್ನಿಕ್. ಅದನ್ನು 3 ದಿನ ಮಾಡಿಸ್ತಾರೆ. ಇದು ಶಿವ ಕೊಟ್ಟಿರೋ ಟೆಕ್ನಿಕ್. ಇದಾದ್ಮೇಲೆ ಬುದ್ಧ ಕಂಡಿಡ್ದಿದ್ದು ವಿಪಶ್ಯನ ಅಂದ್ರೆ ದೇಹದಲ್ಲಿ ಸಂವೇದನೆಗಳು ಪ್ರತಿ ಕ್ಷಣ ಪ್ರತಿ ದಿನ ಇದ್ದೇ ಇರುತ್ತೆ, ನಮ್ ಗಮನಕ್ಕೆ ಗೊತ್ತಿಲ್ಲ. ಯಾವಾಗ ನಿಮ್ಮ ಮನಸ್ಸು ಏಕಾಗ್ರಗೊಳ್ಳುತ್ತೋ 3 ದಿನ ಇದನ್ನ ಮಾಡಿ ನಿಮ್ಮ ದೇಹದಲ್ಲಿರೋ ಸಂವೇದನೆಗಳು ನಿಮ್ಮ ಗಮನಕ್ಕೆ ಬರುತ್ತೆ. ಆ ಸಂವೇದನೆಗಳನ್ನ ನೀವು ಅರಿವಿನಿಂದ ಗಮನಿಸೋದು, ಸಮತ್ವದಿಂದ ಗಮನಿಸೋದೇ ವಿಪಶ್ಯನ. ಅಂದ್ರೆ ವಿಶೇಷ ದರ್ಶನ. ಏನದು ದರ್ಶನ ವಿಶೇಷವಾಗಿ ಮಾಡೋದು ಅಂದ್ರೆ ಈ ಎರಡು ಕ್ವಾಲಿಟೀಸ್ ಇಟ್ಕೊಂಡು ಸಂವೇದನೆಯನ್ನ ಗಮನಿಸೋದು. ಯಾಕೆ ನಾವು ಹಂಗೆ ಗಮನಿಸ್ಬೋದಲ್ಲ ಸುಮ್ಮನೆ ಅಂದ್ರೆ, ಒಂದೊಂದ್ಸಾರಿ ನಿಮ್ಗೆ ದುಃಖಕರ ಸಂವೇದನೆಗಳು ಬರುತ್ತೆ, ಒಂದೊಂದ್ಸಾರಿ ಸುಖಕರ ಸಂವೇದನೆಗಳು ಬರುತ್ತೆ. ನಮ್ಮ ಮನುಷ್ಯನ ಗುಣ, ನಾವು ಜನ್ಮ ಜನ್ಮಾಂತರದಿಂದ ಮಾಡ್ಕೊಂಡು ಬಂದಿರೋಂಥ ನನ್ನ ಪ್ರತಿಕ್ರಿಯೆ ತೋರಿಸುವಂಥ ಗುಣ ಹೋಗಿಸ್ಕೊಳ್ಳೋಕ್ಕೋಸ್ಕರ ವಿಪಶ್ಯನ ಮಾಡೋದು. ಏನು ಸುಖಕರ ಸಂವೇದನೆ ಬರುತ್ತೆ, ಒಂಥರ ಆಹ್ಲಾದಕರ ಸಂವೇದನೆ ಬಂದಿದ ತಕ್ಷಣ ನಾನು ಪ್ರತಿಕ್ರಿಯೆ ತೋರಿಸ್ತೀನಿ, ಇದು ಹೀಗೆ ಇರಲಿ, ಇನ್ನೊಂದು ಸ್ವಲ್ಪ ಹೊತ್ತು ಇರಲಿ ಅಂತ. ಅದು ನಮ್ಮ ಗುಣ. ಅದನ್ನು ಹೇಳ್ತಾರೆ ಆ ರಾಗ ಅಂತ, ಕ್ರೇವಿಂಗ್. ಅದಿನ್ನೂ ಇರಲಿ, ಹೀಗೆ ಇರಲಿ ಅಂತ ಬಯಸೋದನ್ನು ಬಿಡಬೇಕು. ಅಂದರೆ ಕೇವಲ ಅರಿವಿನಿಂದ ಸಮತ್ವದಿಂದ ಗಮನಿಸಬೇಕು. ಅಥವಾ ನಿಮಗೆ ನೋವಿನ ಸಂವೇದನೆ, ಇರಿಟೇಷನು, ಇಚ್ಚಿಂಗು, ತುರಿಕೆ ಅಥವಾ ಕೋಪ, ದ್ವೇಷ ಇವೆಲ್ಲವೂ ಸಂವೇದನೆಗಳಾಗಿ ಪ್ರಕಟಗೊಳ್ಳುತ್ತೆ. ಮನುಷ್ಯನ ಗುಣ ಏನು? ಇಮ್ಮಿಡಿಯೇಟು, ಅಯ್ಯೋ ನಂಗೆ ಇದು ಇಷ್ಟ ಇಲ್ಲ ಹೋಗ್ಲಿ, ಅಥವಾ ತುರ್ಕೆ ಬಂದರೆ ಕೆರ್ಕೊಂಡ್ಬಿಡ್ತೀವಿ, ಅಥವಾ ನಮ್ಗೇನೋ ಒಂಥರ ಕೋಪ, ದ್ವೇಷ, ಬಿಸಿ ಆದರೆ ಪ್ರತಿಕ್ರಿಯೆ ತೋರ್ತೀವಿ, ರಿಯಾಕ್ಟ್ ಮಾಡ್ತೀವಿ, ತುಂಬ ಶೆಕೆ ಆಗ್ತಿದೆ ನಂಗೆ ಬೇಡ, ತಣ್ಣಗಿರಲಿ ಅಂತ. ಇದನ್ನ ದ್ವೇಷ ಅಂತೀವಿ. ಈ ಪ್ರತಿಕ್ರಿಯೆ ಮಾಡದೆ ಸುಮ್ಮನೆ ಗಮನಿಸೋದು, ಸಮತ್ವದಿಂದ ಗಮನಿಸೋದು. ಅಂದರೆ ವಿಪಶ್ಯನ ಅಂದರೆ ರಾಗ ದ್ವೇಷ, ಸುಖಕರ ಸಂವೇದನೆ ಆದ್ರೂ ಇರಲಿ, ದುಃಖಕರ ಸಂವೇದನೆ ಆದ್ರೂ ಇರಲಿ, ಅದನ್ನ ನೀವು ರಾಗ ದ್ವೇಷ ಮಾಡದೆ ಅವೇರ್ನೆಸ್ ಆಗಿ ನೋಡೋದು, ಅವೇರ್ ಆಗಿ ನೋಡೋದು, ಈಕ್ವಾನಿಮಸ್ ಆಗಿ ನೋಡೋದು, ಇದನ್ನೇ ಹೇಳ್ತಾರೆ ವಿಪಶ್ಯನ. ಕೇವಲ ನಿಮ್ಮ ದೇಹದ ಒಳಾಂಗಣದಲ್ಲೇ ಗಮನಿಸ್ತಾ ಕೂತ್ಕೊಳ್ಳೋದು, ತಲೆಯಿಂದ ಪಾದದ ತನಕ, ಪಾದದಿಂದ ತಲೆ ತನಕ. ಇದನ್ನ 4ನೇ ದಿನದಿಂದ 10ನೇ ದಿನದ ತನಕ ಕಂಟಿನ್ಯೂಸ್ ಮಾಡಬೇಕು. ಇಷ್ಟೇ ಮಾಡೋದಕ್ಕೆ ಯಾಕೆ ಅಷ್ಟೊತ್ತು ಅಂದ್ರೆ, ನಮ್ಮ ಜನ್ಮ ಜನ್ಮಾಂತರದ ಸಂಸ್ಕಾರ ಏನಿದೆ, ನಮ್ಮಲ್ಲಿ ಸುಖಕರ ಬಂದ್ರೆ ಪ್ರತಿಕ್ರಿಯೆ ಮಾಡ್ತೀವಿ, ದುಃಖಕರ ಬಂದ್ರೆ ದ್ವೇಷದ ಪ್ರತಿಕ್ರಿಯೆ ಮಾಡ್ತೀವಿ. ಇದನ್ನ ಹೋಗಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಕ್ಕೆ, ನಮಗೆ ಟೆಕ್ನಿಕ್ ಅರ್ಥ ಆಗೋಕೆ ಅವರು 6 ದಿನ ಮಾಡಿಸ್ತಾರೆ. ಯಾವಾಗ ನೀವು ರಾಗನೂ ಮಾಡದೆ ದ್ವೇಷನೂ ಮಾಡದೆ ಕಂಟಿನ್ಯೂಸ್ ಅವೇರಾಗಿ ಗಮನಿಸ್ತೀರಾ ವಿತೌಟ್ ರಿಯಾಕ್ಷನ್ನು, ನಿಮಗೆ ಅದರ ಬೆನಿಫಿಟ್ ಗೊತ್ತಾಗುತ್ತೆ. ನಿಮ್ಮ ಕರ್ಮದ ಸಂಸ್ಕಾರಗಳು ಅಂತಾರೆ, ಸಂಸ್ಕಾರಗಳು ಕಟ್ಟಾಗಕ್ಕೆ ಶುರು ಆಗುತ್ತೆ. ಆಟೋಮೆಟಿಕಲಿ ನಿಮ್ಮಲ್ಲಿರುವಂಥ ಜನ್ಮ ಜನ್ಮಾಂತರದ ಸಂಸ್ಕಾರಗಳು, ಕರ್ಮದ ಸಂಸ್ಕಾರಗಳು ತೊಡೆದೋಗುತ್ತೆ. ಇದು ಭಗವಂತ ಬುದ್ಧ ಅವರು ಕಂಡುಹಿಡಿದಿದ್ದು. ಈ ಟೆಕ್ನಿಕ್ ಬಂದು ಬುದ್ಧನೇ ಇನ್ವೆಂಟ್ ಮಾಡಿರೋದ್ರಿಂದ ಒಂದು ಸ್ಟೆಪ್ಪು ಮುಂದೆ ಹೋಗ್ತಾರೆ. ಎಷ್ಟೊಂದ್ ಕಡೆ ನೋಡಿದೀವಿ ಯೂಟ್ಯೂಬಲ್ಲಿ ಎಲ್ಲರೂ ಕೂಡ ಜ್ಞಾನನ ಹೇಳೋಂಥವ್ರೆ, ಆದ್ರೆ ಪ್ರಾಕ್ಟಿಕಲ್ ಆಗಿ ಪ್ರಾಕ್ಟೀಸ್ ಮಾಡಬೇಕು ಅಂದ್ರೆ ಯಾರು ಕೂಡ ರೆಡಿ ಇರಲ್ಲ. ಮೇಯ್ನಾಗಿ ನಾವು ಎಷ್ಟೇ ಜ್ಞಾನ ತುಂಬಿಕೊಂಡ್ರು ಕೂಡ ಪ್ರಾಕ್ಟೀಸ್ ಮಾಡೋದು ಅಷ್ಟು ಇಂಪಾರ್ಟೆಂಟ್. ನಿಮಗೆ ಜ್ಞಾನನೇ ಇಲ್ಲ ಅಂದ್ರೂ ಪರವಾಗಿಲ್ಲ, ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಆ ಪ್ರಾಕ್ಟೀಸು ನಿಮ್ಗೆ ಏನು ಜ್ಞಾನ ಬೇಕೋ ಆ ಟೈಮ್ಗೆ ಕೊಡುತ್ತೆ. ಅದಕ್ಕೆ ಹೇಳ್ತೀವಿ, ಎಲ್ಲರೂ ಮಾತಾಡು ಅಂದ್ರೆ ವೇದಾಂತ ಎಲ್ಲ ಮಾತಾಡ್ತೀವಿ, ಆ ಪ್ರಾಕ್ಟೀಸ್ ಮಾಡಬೇಕಾದ್ರೇನೆ ಇರೋದು ನಿಜವಾಗ್ಲೂ ನಾವು ಎಷ್ಟು ಪ್ರೋಗ್ರೆಸ್ ಆಗಿದ್ದೀವಿ, ಎಷ್ಟು ನಾವು ಆಧ್ಯಾತ್ಮದಲ್ಲಿ ಬೆಳೆದಿದ್ದೀವಿ ಅಂತ ಗೊತ್ತಾಗಕ್ಕೆ. ಅದು ಬಂದು ಬುದ್ಧ ಅವರು ಕಂಡಿಡ್ದಿದ್ದು. ಆ ಕಾರಣಕ್ಕೆ ಈ ವಿಪಶ್ಯನೆಯಿಂದ ಅವರು ಯುಗ ಪುರುಷ ಆಗಿರೋದು. ಎಲ್ಲರೂ ಕೂಡ ನಾವು ಹಿಂದೂಗಳಾಗ್ಲಿ, ಬುದ್ಧಿಸಮ್ ಆಗ್ಲಿ, ಜೈನಿಸಮ್ ಆಗ್ಲಿ, ಎಲ್ಲರೂ ಬೇರೆ ಬೇರೆ ಪಂಥದವ್ರಾಗಿದ್ರು ಕೂಡ ಇದು ಯೂನಿವರ್ಸಲ್ ಟೆಕ್ನಿಕ್ ಅಂತ ಕರಿತೀವಿ. ಇಲ್ಲಿ ಯಾವುದೇ ರೀತಿಯಾದ ದೇವರ ಪೂಜೆ ಮಾಡಲ್ಲ ಅಥವಾ ಯಾವುದೇ ರೀತಿಯಾದ ವ್ಯಕ್ತಿ ಆರಾಧನೆ ಮಾಡಲ್ಲ. ಇಲ್ಲಿ ಏನಿದ್ರು ಕೂಡ ಸತ್ಯವನ್ನ ಹುಡ್ಕೊಂಡು ಹೋಗುವಂತ ದಾರಿ. ಇಲ್ಲಿ ಮೇಯ್ನ್ ಆಗಿ ಥಿಯರಿ ಕಡಿಮೆ, ಕೇವಲ ಸಾಯಂಕಾಲ 1 ಅವರ್ ಇರುತ್ತೆ. ಇನ್ನು ಬೆಳಗಿಂದ ರಾತ್ರಿ 4 ಗಂಟೆಗೆ ಶುರು ಆದ್ರೆ ಬೆಳಗಿನ ಜಾವ ರಾತ್ರಿ 9 ಗಂಟೆ ತನಕ ಕಂಟಿನ್ಯೂಸ್ ಪ್ರಾಕ್ಟೀಸ್ ಮಾಡ್ತಾನೆ ಇರ್ತಾರೆ. ಆ ಕಾರಣಕ್ಕೆ ಯಾವಾಗ ನಾವು ಕಂಟಿನ್ಯೂಟಿ ಮಾಡ್ತಾ ಹೋಗ್ತೀವಿ ಪ್ರಾಕ್ಟೀಸ್ನ, ನಿಮಗೆ ಆಧ್ಯಾತ್ಮದಲ್ಲಿ ಒಂದು ಝಲಕ್ ನಿಮಗೆ ಗೊತ್ತಾಗುತ್ತೆ ಸಾಧನೆಯಲ್ಲಿ. ಆ ಕಾರಣಕ್ಕೆ ನಾನೆಲ್ಲ ಸಜೆಸ್ಟ್ ಮಾಡೋದು, ನೀವು ಎಲ್ಲರೂ ಕೂಡ 10 ದಿನದ ಕೋರ್ಸ್ನ ನೀವು ಟ್ರೈ ಮಾಡಲೇಬೇಕು. ಅದಕ್ಕೋಸ್ಕರ ನಮಗೆ ಇಲ್ಲಿ ಫ್ರೀ ಕ್ಯಾಂಪ್ ಕೊಟ್ಟು ಯಾವುದೇ ರೀತಿಯಾದ ಚಾರ್ಜಸ್ ಅಪ್ಲೈ ಮಾಡದೆ, ನಿಮಗೆ ಇಷ್ಟ ಇದ್ದರೆ ಕೈಲಾದಷ್ಟು ಕೊನೆಯಲ್ಲಿ ಡೊನೇಷನ್ ಕೊಡ್ತಾ ಹೋಗ್ಬೋದು.
ಬಟ್ ನಾನು ಸಜೆಸ್ಟ್ ಮಾಡೋದೇನೆಂದರೆ, ಯಾರೇ ಕೂಡ ಡೈರೆಕ್ಟಾಗಿ 10 ಡೇಸ್ಗೆ ನೀವು ಇಲ್ಲಿ ಬಂದರೆ ನಿಮಗೆ ಸ್ವಲ್ಪ ಕಷ್ಟ ಆಗೋದಂತೂ 100%. ಆ ಕಾರಣಕ್ಕೆ ಮನೆಯಲ್ಲೇ ಕೂತು ಅಭ್ಯಾಸ ಮಾಡಿ. ಮೊದಲು ನೀವು 1 ಅವರ್ ಕೂತ್ಕೊಳ್ಳೋಷ್ಟು ರೆಡಿ ಇರಬೇಕು. ಯಾಕಂದರೆ ಇಲ್ಲಿ ನೋಡ್ತೀವಲ್ವ, ನ್ಯೂ ಕಮರ್ಸು ತುಂಬಾ ಸ್ಟ್ರಗಲ್ ಮಾಡ್ತಾರೆ. ಯಾಕಂದರೆ ಧ್ಯಾನ ಅಂದರೆ ಅವ್ರು ಬೇರೆ ಏನೋ ಕಾನ್ಸೆಪ್ಟ್ ತಲೆಯಲ್ಲಿ ಇರುತ್ತೆ. ಇಲ್ಲಿ ಬಂದಿದ ತಕ್ಷಣ ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಅವ್ರಿಗೆ ಅಷ್ಟೊತ್ತು ಕೂತು ಅಭ್ಯಾಸ ಇರಲ್ಲ. ಆ ಕಾರಣಕ್ಕೆ ನೀವು ಮನೇಲೇ ಪ್ರಾಕ್ಟೀಸ್ ಮಾಡಿ, ಅಥವಾ ನೀವು ನಿಯರೆಸ್ಟ್ ಯಾರು ವಿಪಶ್ಯನ ಗೊತ್ತಿರೋರ ಹತ್ರ ಕೋರ್ಸ್ ತಗೊಳ್ಳಿ. ಒಂದಿನ 3 ದಿನದ ಕೋರ್ಸ್ ಮಾಡಾದ್ಮೇಲೆ ಯಾವಾಗ ನಿಮ್ಮ ಮನಸ್ಸು ಕೂತ್ಕೊಬೋದು ಅನ್ನೋದು ಅಷ್ಟು ರೆಡಿ ಆಗುತ್ತೆ. ಅದಾದ್ಮೇಲೆ ಇಲ್ಲಿಗೆ ಬಂದರೆ ಲೈಫ್ ಟೈಮ್ ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್ ಮತ್ತು ನಿಮಗೆ ಪ್ರಾಕ್ಟಿಕ್ಯಾಲಿಟಿ, ಆಧ್ಯಾತ್ಮದ ಸಾಧನೆ ಅಂದರೆ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಕೇವಲ ಇದು ಆಧ್ಯಾತ್ಮ ಸಾಧನೆಗಷ್ಟೇ ಅಲ್ಲದೆ ಯಾವಾಗ ನಿಮ್ಮ ಕರ್ಮ ಕಳೀತಾ ಹೋಗುತ್ತೆ, ನೀವು ಪ್ರಪಂಚದಲ್ಲೂ ಕೂಡ ಇಮಿಡಿಯೇಟ್ ಸಕ್ಸಸ್ನ ಕಾಣ್ತೀರಾ. ಅದು ಬೈ ಪ್ರಾಡಕ್ಟ್, ಅದರಿಂದ ಹೋಗಬಾರ್ದು. ಬಟ್ ಇದು ಒಂದು ಕಾನ್ಸಿಕ್ವೆನ್ಸಸ್. ಯಾವಾಗ ನಾವು ನಮ್ಮಲ್ಲಿರೋ ಕಲ್ಮಶಗಳನ್ನ ತೊಳ್ಕೊತೀವಿ, ನೀವು ಪ್ರಪಂಚದಲ್ಲಿ ನೀವು ಆಟೋಮೆಟಿಕಲಿ ಪ್ರೋಗ್ರೆಸ್ ಆಗ್ತೀರಾ. ಅದ್ರ ಜೊತೆ ನಿಮ್ಮ ಕರ್ಮ ಕಳೆದು ನೀವು ಸ್ಪಿರಿಚುವಲಿನೂ ಪ್ರೋಗ್ರೆಸ್ ಆಗ್ತೀರಾ. ಒಂದು ಸಾರಿ ಎಲ್ಲರೂ ಕೂಡ ಮನಸ್ಸು ಮಾಡಿ ವಿಪಶ್ಯನ 10 ಡೇಸ್ ಕೋರ್ಸ್ನ ತಗೊಳಕ್ಕೆ ಪ್ರಯತ್ನ ಪಡಿ. ತಗೊಂಡು ಅದಾದ್ಮೇಲೆ ನೀವೇ ಹೇಳ್ತೀರಾ ಇದ್ರ ಬೆನಿಫಿಟ್ ಹೇಗಿದೆ ಅಂತ.